ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, shreegari ವಾರ್ತೆಗರಿಗೆ ಸ್ವಾಗತ.
mysuru, ಜನವರಿ ಐದು. ಮೈಸೂರಿನ ತಿಲಕ್ ನಗರದಲ್ಲಿರುವ ಅಂಧ ಮಕ್ಕಳ ಸರ್ಕಾರಿ ಪಾಠಶಾಲೆ ಆವರಣದಲ್ಲಿ ಉದ್ಯಮಿಗಳು, ಸಮಾಜ ಸೇವಕರು ಹಾಗೂ ಜೆಡಿಎಸ್ನ ಮುಖಂಡರಾದ ನಿಶಾಂತ್ ದಾಸಾರವರ ಮೂವತ್ನಾಲ್ಕನೇ ಹುಟ್ಟುಹಬ್ಬವನ್ನು ಅವರ ಅಭಿಮಾನಿಗಳ ವತಿಯಿಂದ ಅರ್ಥಪೂರ್ಣವಾಗಿ ಆಚರಣೆ ಮಾಡಲಾಯಿತು. ಅಂಧ ಮಕ್ಕಳೊಂದಿಗೆ ನಿಶಾಂತ್ ದಾಸರವರಿಗೆ ಕೇಕ್ ಕತ್ತರಿಸುವ ಮೂಲಕ ಹಾರ, ಪೇಟ, ಶಾಲು ಹೊದಿಸಿ ಅದ್ದೂರಿಯಾಗಿ ಹುಟ್ಟುಹಬ್ಬವನ್ನು ಆಚರಣೆ ಮಾಡಿ ಶುಭಾಶಯಗಳನ್ನು ಕೋರಿದರು. ಅಂತೆಯೇ ಮಕ್ಕಳಿಗೆ ಮಧ್ಯಾಹ್ನದ ಭೋಜನವನ್ನು ಏರ್ಪಡಿಸಿದ್ದರು. ಈ ಹುಟ್ಟುಹಬ್ಬದ ಆಚರಣೆಯ ಕಾರ್ಯಕ್ರಮದಲ್ಲಿ ಅಂಧ ಮಕ್ಕಳ ಸರ್ಕಾರಿ ಪಾಠಶಾಲೆಯ ಅಧೀಕ್ಷಕರಾದ ಸತೀಶ್ ಕ್ಯಾತನಹಳ್ಳಿ, ಜೆಡಿಎಸ್ ಮುಖಂಡರು ಹಾಗೂ ಕೆಎಂಎಫ್ನ ಕಾರ್ಮಿಕ ಗುತ್ತಿಗೆದಾರರಾದ ಸುರೇಶ್ ಗೌಡ್ರು, ಜೆಡಿಎಸ್ನ ಮೂವತ್ತಾರನೇ ವಾರ್ಡಿನ ಅಧ್ಯಕ್ಷರಾದ ಸಿ ಮಹೇಶ್, ಎಂಡಿಪಿವಿ ನಿರ್ದೇಶಕರಾದ ಸುರೇಶ್, ಶಿವಕುಮಾರ್, ಮಂಜು, ಕುಮಾರ್, ಅಂದಾನಿಗೌಡ್ರು, ಶಿವಲಿಂಗ, ಶಂಕರ್, ಮುರಳಿ, ಚೇತು, ಮಹೇಂದ್ರ, ಪ್ರಸನ್ನ, ಅಭಿ, ಉತ್ತಮ್, ಕೆಎಸ್ ಚಂದ್ರು, ಆನಂದ್ ರವರು ಸೇರಿದಂತೆ ನಿಶಾಂತ್ ರವರ ಅಭಿಮಾನಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಹಾಜರಿದ್ದು ನಿಶಾಂತ್ ದಾಸರವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರಿದರು.
ಇವತ್ತು ಎಲ್ಲರಿಗೂ ನಮಸ್ಕಾರ. ಇವತ್ತು ನಿಶಾಂತ್ ಅವರಿಗೆ ಮೂವತ್ನಾಲ್ಕನೇ ವರ್ಷದ ಹುಟ್ಟುಹಬ್ಬ. ಈ ಒಂದು ಕಾರ್ಯಕ್ರಮದ ಅಂಗವಾಗಿ ನಮ್ಮ ಅಂಧ ಮಕ್ಕಳ ಸರ್ಕಾರಿ ಪಾಠಶಾಲೆಯಲ್ಲಿ ಇವತ್ತು ನಿಶಾಂತ್ ಅವರ ಅಭಿಮಾನಿಗಳು ಒಂದು ಊಟದ ವ್ಯವಸ್ಥೆಯನ್ನು ಮಾಡಿ ಇವತ್ತು ಕೇಕ್ ಕಟ್ ಮಾಡಲಿಕ್ಕೆ ನಿಶಾಂತ್ ಅವರು ಬಂದಿದ್ದಾರೆ. ಅವರ ಹುಟ್ಟುಹಬ್ಬದ ಶುಭಾಶಯಗಳೊಂದಿಗೆ ಈಗ ಕಾರ್ಯಕ್ರಮ ಪ್ರಾರಂಭವಾಗ್ತಾ ಇದೆ. ಶ್ರೀಯುತ ನಿಶಾಂತ್ ಅವರು ಈಗ ಮೂವತ್ನಾಲ್ಕನೇ ವರ್ಷದ ಹುಟ್ಟುಹಬ್ಬವನ್ನ ಇವತ್ತು ಜನವರಿ ಐದನೇ ತಾರೀಕು ಮಾಡ್ತಾ ಇದ್ದಾರೆ. ಅದಕ್ಕಾಗಿ ಶ್ರೀಯುತ ಸುರೇಶ್ ಗೌಡ್ರು ಮತ್ತೆ ಕುಮಾರ್ ಅವರು ಮತ್ತೆ ಮಹೇಶ್ ಅವರು, ಅಂದಾನಿಗೌಡರು ಇವರೆಲ್ಲ ಬಂದಿದ್ದಾರೆ. ತುಂಬಾ ಅಭಿಮಾನಿಗಳು ಜಾಸ್ತಿ ಇದ್ದಾರೆ. ಅವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಹಾರ್ದಿಕ ಸ್ವಾಗತ ಬಯಸ್ತಾ ಇದ್ದೀನಿ. ಇದೇ ರೀತಿಯಲ್ಲಿ ಇವತ್ತಿನ ಕೇಂದ್ರ ಬಿಂದು ನಿಶಾಂತ್ ಅವರು ಅವರ ಹುಟ್ಟುಹಬ್ಬದ ಶುಭಾಶಯಗಳೊಂದಿಗೆ ಅವ್ರಿಗೂ ಕೂಡ ಹಾರ್ದಿಕ ಸ್ವಾಗತ ಬಯಸ್ತಾ ಇದ್ದೀನಿ. ಅದೇ ರೀತಿಯಲ್ಲಿ ಇನ್ನೂ ಕ್ಲಾಸ್ ನಡೀತಾ ಇದೆ ನಮ್ಮ ಡೆಫ್ ಅಂಡ್ ಡಮ್ ಮಕ್ಕಳಿಗೆ. ಅವರು ಕೂಡ ಇವತ್ತು ಊಟದ ವ್ಯವಸ್ಥೆಯನ್ನು ಅವ್ರಿಗೂ ಆಗಿದೆ, ಮತ್ತೆ ನಮ್ಮ ತರಬೇತಿ ಕೇಂದ್ರದವ್ರಿಗಾಗಿದೆ, ಮತ್ತೆ ಈ ಶಾಲೆಯ ಮಕ್ಕಳಿಗೆ ಎಲ್ಲರಿಗೂ ಆಗಿದೆ. ಹಾಗಾಗಿ ಈ ಶಾಲೆಯ ಮಕ್ಕಳಿಗೆ, ತರಬೇತಿ ಕೇಂದ್ರದವರಿಗೆಲ್ಲ ಈ ಒಂದು ಕಾರ್ಯಕ್ರಮಕ್ಕೆ ಹಾರ್ದಿಕ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಇದೇ ರೀತಿಯಲ್ಲಿ ಈ ಒಂದು ಕಾರ್ಯಕ್ರಮವನ್ನ ತಿಳಿದುಕೊಂಡು ನಮ್ಮ ಮಾಧ್ಯಮ ಮಿತ್ರರಾದಂತಹ shreegari ನ್ಯೂಸ್ನ ಅರಸು ಅವರು ಮತ್ತು ಮಹೇಶ್ ಅವರು ಬಂದವರು, ಅವ್ರಿಗೂ ಕೂಡ ಒಂದು ಕಾರ್ಯಕ್ರಮಕ್ಕೆ ಹಾರ್ದಿಕ ಸ್ವಾಗತ ಬಯಸ್ತಾ, ಈಗ ಈ ಒಂದು ಕಾರ್ಯಕ್ರಮದ ಅಂಗವಾಗಿ ನಿಶಾಂತ್ ಅವರು ಕ್ಯಾಂಡಲ್ ಅನ್ನು ಹಚ್ಚೋದ್ರ ಮುಖಾಂತರ ಕೇಕ್ ಕಟ್ ಮಾಡಲು ಕೋರ್ತಾ ಇದ್ದೀನಿ.
ಈ ದಿನ ಏನ್ ಐದು ಒಂದು ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದ ಇಪ್ಪತ್ನಾಲ್ಕರಲ್ಲಿ ನಿಶಾಂತ್ ಉರ್ಫ್ ದಾಸ, ಯಾಕೆಂದ್ರೆ ನಿಶಾಂತ್ ಅಂದ್ರೆ ಯಾರಿಗೂ ಅರ್ಥ ಆಗಲ್ಲ, ದಾಸ ಅಂದ್ರೆ ಈ ಪೂರ್ವ ಭಾಗಕ್ಕೆ ಪೂರ್ತಿ ಹೆಸರುವಾಸಿಯಾಗಿರುವಂತ ದಾಸ. ಅವರು ಮೂವತ್ಮೂರನೇ ವರ್ಷದ ಇದು ಹೇಳ್ತೇನೆ, ಮೂವತ್ಮೂರನೇ ವರ್ಷದ ಅಂತಿಮಗೊಳಿಸಿ ಮೂವತ್ನಾಲ್ಕನೇ ವರ್ಷಕ್ಕೆ ವಸಂತ ಕಾಲಕ್ಕೆ ಕಾಲಿಡ್ತಾವ್ರೆ. ಈ ದಿನ ಅವ್ರಿಗೆ ಏನು ಇವತ್ತು ಈ ಪ್ರಾಥಮಿಕ ಅಂಧ ಶಾಲೆಯಲ್ಲಿ ಮುಖ್ಯ ಶಿಕ್ಷಕರಾದಂಥ ಸತೀಶ್ ಸಾಹೇಬರು ಸತೀಶ್ ಸಾಹೇಬರು ಮತ್ತು ನಿಮ್ಮ ಮಾಧ್ಯಮದವರು ಇವೆಲ್ಲ ಸೇರಿ ಏನ್ ದಾ ದಾಸ ದಾಸವರಿಗೆ ಇವತ್ತು ಇಲ್ಲಿ ಹುಟ್ಟುಹಬ್ಬನ ಆಚರಣೆ ಮಾಡ್ಕೊತಾವ್ರೆ. ಯಾಕೆ ಅಂದ್ರೆ ಆಚರಣೆನ ಎಲ್ಲಾ ಕಡೆ ಮಾಡ್ಬೋದು. ಆಚರಣೆ ಮಾಡ್ಕೋಬೇಕು ಅಂದಾಗ ಒಂದು ಶಿಸ್ತುಬದ್ಧ ಕಾರ್ಯಕ್ರಮ ಅಂತ ಇರುತ್ತೆ. ಆ ಶಿಸ್ತು ಎಲ್ಲಿರುತ್ತೆ ಅಂದ್ರೆ ಮಕ್ಕಳಲ್ಲಿರುತ್ತೆ. ಮಕ್ಕಳಿಗೆ ಯಾವುದೇ ರೀತಿ ದುರಭ್ಯಾಸ ಇರೋದಿಲ್ಲ. ಯಾವುದೇ ರೀತಿ ಅವ್ರಿಗೆ ಇನ್ನು ಪ್ರಾಥಮಿಕ ಮಕ್ಕಳು ಅಂದ್ರೆ ಅವ್ರು ಇನ್ನೂ ದೇವ್ರ ಸಮಾನ ಅವರು. ಅಂತ ಮಕ್ಕಳ ಮುಂದೆ ನಾವು, ಅದರಲ್ಲೂ ಅಂಧ ಮಕ್ಕಳು, ಅಂಗವಿಕಲರು, ಈ ಸಂಸ್ಥೆನ ಅವರು ಈ ಸಂಸ್ಥೆಯಲ್ಲಿ ವ್ಯಾಸಂಗ ಮಾಡಕ್ ಬಂದು, ಯಾಕೆಂದ್ರೆ ಇಲ್ಲಿ mysuru ಸಿಟಿಯವ್ರು ಮಾತ್ರ ಅಂಧ ಮಕ್ಕಳಿಲ್ಲ, ಇಡೀ mysuru ಜಿಲ್ಲೆ ಹೊರ ಹೊರ ಜಿಲ್ಲೆಗಳಲ್ಲೂ ಕೂಡ ಇಲ್ಲಿಂದ ಬಂದು ಸತೀಶ್ ಸಾಹೇಬರು ಅವ್ರಿಗೆಲ್ಲ ಆಶ್ರಯ ಕೊಟ್ಟು ಇವತ್ತೇನಾದ್ರೂ ನಾವು ಆಗ್ಲೇ ಇದು ಎರಡನೇ ಬಾರಿ ಇದು ಮೂರನೇ ಬಾರಿ ಬರ್ತಾ ಇದ್ದೀನಿ ನಾನು. ಸತೀಶ್ ಸಾಹೇಬರು ಮಕ್ಕಳನ್ನ ಅವರು ಒಂಥರ ಮಗು ಇದ್ದಂಗೆ ಇಲ್ಲಿ ಏನೇ ಮುಖ್ಯ ಶಿಕ್ಷಕ ಇಲ್ಲಿಗೆ ಕೆಲಸ ಮಾಡ್ತಾವ್ರೆ ಅವರು, ಅವರು ಕೂಡ ಒಂದು ಮಗು ಇದ್ದಂಗೆ ಇಟ್ಕೊಂಡು ಮಕ್ಕಳನ್ನ ಪೋಷಣೆ ಮಾಡ್ಕೊಂಡು ಇಲ್ಲಿ ಒಂದೇನಾರ ಇಂಥ ಲೀಡರ್ಗಳು ಇನ್ನೊಬ್ರು ಅಂತ ಬಂದು ಇಲ್ಲಿ ನಾವೇನಾದ್ರೂ ಒಂದು ಹೊಸ ಹೊಸರಣ ಆಚರಣೆ ಮಾಡ್ಕೋತೀವಿ, ನಾವೇನಾದ್ರೂ ಒಂದು ಬೇರೆ ರೀತಿ ಸಂಭ್ರಮ ಆಚರಿಸ್ಕೋತೀವಿ ಅಂದ್ರೆ ಎಲ್ಲಾರ್ಗೂ ಅವಕಾಶ ಕೊಟ್ಕೊಂಡು ಅವ್ರಿಗೂ ತಾಯಿ ಚಾಮುಂಡೇಶ್ವರಿ ಸತೀಶ್ ಸಾಹೇಬ್ರಿಗೂ ಒಳ್ಳೇದಾಗ್ಲಿ. ಮತ್ತೆ ಏನ್ ದಾಸವರು ಇವತ್ತು ಮೂವತ್ನಾಲ್ಕನೇ ವರ್ಷಕ್ಕೆ ಹೊಸ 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 ವರ್ಷದಲ್ಲಿ ಹೊಸ ದಿನಗಳಲ್ಲಿ ಮೂವತ್ನಾಲ್ಕನೇ ವರ್ಷಕ್ಕೆ ಕಾಲಿಡ್ತಾವ್ರೆ, ಅವರಿಗೆ ತಾಯಿ ಚಾಮುಂಡೇಶ್ವರಿ ಅವರಿಗೆ ಎಲ್ಲಾ ರೀತಿ ಆ ಸೌಭಾಗ್ಯ ಲಕ್ಷ್ಮಿ ಮತ್ತೆ ಅವರು ಏನು ಒಂದು ಅವರ ವೃತ್ತಿಲಿ ಇನ್ನೂ ಹೆಚ್ಚಿನ ಇದ್ರ ಮಾಡಲಿ. ಮತ್ತೆ ರಾಜಕೀಯವಾಗಿ ಯಾಕೆ ಅಂದ್ರೆ ದಾಸನಿಗೆ ಒಂದು ರಾಜಕೀಯದ ಕಳೆ ಇದೆ ಅಲ್ಲ, ಕಳೆ ಇದೆ. ಅದೇ ಅವರು ಇನ್ನೂ ಸಮಾಜ ಸೇವೆ ಮಾಡಿ ಇನ್ನೂ ಇಂಥ ಬರ್ತಡೆಗಳ ಇನ್ನೂ ಅವರು ಮುಂದೆ ನೂರಾರು ವರ್ಷ ಇದ್ದು ಇಂಥ ಬರ್ತಡೆಗಳು ಇನ್ ಇಂಥ ಜಾಗಗಳಲ್ಲೇ ಬಂದು ಆಚರಿಸ್ಕೊಳ್ಳಿ ಅಂತ ಕೇಳ್ತಾ ತಾಯಿ ಚಾಮುಂಡೇಶ್ವರಿಲಿ ನಾನು ಈ ಸಂದರ್ಭದಲ್ಲಿ ನಿಮ್ಮ ಮಾಧ್ಯಮದವರಿಗೆ ಮತ್ತೆ ಇವರಿಗೆ ಕೇಳ್ಕೊತಾ ಅವ್ರಿಗೆ ಇನ್ನೂ ಒಳ್ಳೇದಾಗ್ಲಿ ಅಂತ ಹೇಳ್ತಾ ನನ್ನ ಮಾತ ಮುಗಿಸ್ತೀನಿ. ಜೈ ಹಿಂದ್, ಜೈ karnataka. ಹಾ, ನಮ್ಮ ಹೆಸರು ಸುರೇಶ್ ಗೌಡ, ಗುತ್ತಿಗೆದಾರರು.
ಇವತ್ತು ಹಿರಿಯರಾದ ಸುರೇಶಣ್ಣ ಇರ್ಬೋದು, ಶಿವಲಿಂಗಣ್ಣ ಅವರಿರ್ಬೋದು, ಮಹೇಶಣ್ಣ ಅವರಿರ್ಬೋದು, ಅಂದಾನಿಗೌಡರು ಇರ್ಬೋದು, ಎಲ್ಲರೂ ಈ ಕಾರ್ಯಕ್ರಮಕ್ಕೆ ಬಂದು ನನ್ನ ಹುಟ್ಟುಹಬ್ಬಕ್ಕೆ ಎಲ್ಲರೂ ಆಶೀರ್ವಾದ ಮಾಡವ್ರೆ. ಹಾಗೂ ಇಲ್ಲಿರೋಂಥ ಎಲ್ಲ ಸ್ನೇಹಿತರಿಗೂ ನಾನು ಅಭಿನಂದನೆಗಳನ್ನ ಸಲ್ಲಿಸ್ತೇನೆ.
ಈ ರೀತಿ ಆಚರಣೆ ಆಗುತ್ತೆ ಅನ್ಕೊಂಡಿದ್ದೆ ಸರ್ ನಿಮ್ಮ ಹುಟ್ಟುಹಬ್ಬ?
ಇಲ್ಲ, ಈ ಥರ ಅನ್ಕೊಂಡಿಲ್ಲ.
ಇನ್ನು ಏನೇನು ಕಾರ್ಯಕ್ರಮಗಳು ಇಟ್ಕೊಂಡಿದ್ದಾರೆ ನಿಮ್ಮ?
ಇಲ್ಲ, ಆ ಥರ ಇನ್ಯಾವುದೋ ಕಾರ್ಯಕ್ರಮ ಇಲ್ಲ. ಇವತ್ತೆಲ್ಲರ ಜೊತೆಗೂಡಿ ಸ್ನೇಹಿತರ ಜೊತೆ ಇದ್ದೀವಿ, ಅದೇ ಒಂದು ಖುಷಿ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ನಮಸ್ಕಾರ. Shreegari ವಾರ್ತೆಗರಿ, ನಿಮ್ಮ ಮನದಾಳದ ಗರಿ.
Shreegari ನಿಮ್ಮ ಮನದಾಳದ ಗರಿ. Shreegari ನಿಮ್ಮ ಭಾವನೆಗಳ ಗರಿ. Shreegari ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು Shreegari, ತನು ಮನ ಧನಗಳ ಗರಿದು Shreegari, ವಿಶ್ವದ ದೇಶದ ನಾಡಿನ ಗರಿದು Shreegari. Shreegari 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 ನಿಮ್ಮ ಮನದಾಳದ ಗರಿ.